Raju Talikote ಜಾತಿ ಮತ್ತು ಧರ್ಮ ಮೀರಿದ ಕಲಾವಿದ. ರಾಜು ಅಂದ್ರೆ ಎಲ್ರಿಗೂ ಅಚ್ಚುಮೆಚ್ಚು. ಕಲಿಯುಗದ ಕುಡುಕ ನಾಟಕದ ಈ ಕುಡುಕ ವಿಜ್ಞಾನ ಮೆಚ್ಚದವರೇ ಇಲ್ಲ. raju talikote ಹೋಗ್ತಾರೆ ಅಂತ ಯಾರು ಯೋಚನೆ ಕೂಡ ಮಾಡಿರ್ಲಿಲ್ಲ. ಅವರ ಹಾಸ್ಯಕ್ಕೆ ಬಿದ್ದು ಬಿದ್ದು ನಕ್ಕು ಮನಸ್ಸು ಹಗುರ ಮಾಡಿಕೊಂಡವರೆಷ್ಟೋ. raju talikote ಅಂದ್ರೆ ಅಲ್ಲಿ ಕಲಿಯುಗದ ಕುಡುಕ ನಾಟಕವೇ ಕಣ್ಮುಂದೆ ಬರುತ್ತೆ. ಆ ರೀತಿಯ raju talikote ಜಾತಿ ಮತ್ತು ಧರ್ಮವನ್ನ ಮೀರಿ ಬೆಳೆದವರು. ನಿಜವಾಗ್ಲೂ raju talikote Muslim ಅಂತ ಅನೇಕರಿಗೆ ಗೊತ್ತಾಗಿದೆ ಈಗ. ಆದ್ರೂ ಕೂಡ ಒಂದೇ ಒಂದು ದಿನ ತಾವು ಮುಸ್ಲಿಂ ಸಮುದಾಯದವರು ಅಂತ ಎಲ್ಲೂ ಹೇಳಿಕೊಂಡಿರ್ಲಿಲ್ಲ. ಆ ರೀತಿ ನಡೆದುಕೊಳ್ಳಲೂ ಇಲ್ಲ. ಎಲ್ಲರಲ್ಲೂ ಒಂದಾಗಿ ಹೋಗಿದ್ರು. ಇವರ ಮೂಲ ಹೆಸರು ಏನು ಅನ್ನೋದು ಅದೆಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಆ ರೀತಿನೇ ಅವರು ಬೆಳೆದವರು. raju talikote ಅವರ ಮೂಲ ಹೆಸರು ಬೇರೆಯೇ ಇದೆ. ಆದ್ರೆ ಇವರು raju talikote ಅಂತಲೇ ಪರಿಚಿತರು. ಸುಮಾರು 60ರಿಂದ 70 ಸಿನಿಮಾಗಳನ್ನು ಮಾಡಿದ್ದಾರೆ. ತಮ್ಮದೇ ಆದ ಒಂದು ನಾಟಕ ಕಂಪನಿಯನ್ನು ಹೊಂದಿದ್ದಾರೆ. ಅಷ್ಟೇ ಅಲ್ಲ, ಇವರ ಕಲಿಯುಗದ ಕುಡುಕ ನಾಟಕ ದೊಡ್ಡ ಮಟ್ಟದ ಯಶಸ್ಸನ್ನು ಕಂಡಿತ್ತು. ಇವರ ಪೂರ್ತಿ ಹೆಸರು ರಾಜೇ ಸಾಬ್ ಮುಕ್ತುಮಾ ಸಾಬ್ ತಾಳಿಕೋಟೆ. ಪ್ರೀತಿಯಿಂದ ಎಲ್ಲರ ಹತ್ರ ರಾಜು ಅಂತಲೇ ಕರೆಸಿಕೊಂಡಿದ್ರು. raju talikote ಅವರು ರಂಗಭೂಮಿಯಲ್ಲಿಯೇ ಹೆಚ್ಚು ಸಾಧನೆ ಮಾಡಿದವರು. ಅಲ್ಲಿಯೇ ದುಡಿದವರು, ಅಲ್ಲಿಯೇ ಕಳೆದುಕೊಂಡವರು. ತಮ್ಮ 11ನೇ ವಯಸ್ಸಿನಲ್ಲಿಯೇ ಹೆತ್ತವರನ್ನು ಕಳೆದುಕೊಂಡಿದ್ರು. ಇವರಿಗೆ ಒಬ್ಬ ಅಣ್ಣ ಇದ್ದಾರೆ, ಇಬ್ಬರು ಅಕ್ಕಂದಿರು ಇದ್ದಾರೆ. ಆದರೆ ಪೋಷಕರು ಹೋದ್ಮೇಲೆ raju talikote ಶಾಲೆ ಬಿಟ್ರು. ಹೋಟೆಲ್ನಲ್ಲಿ ಸಪ್ಲೈಯರ್ ಆಗಿ ಕೆಲಸ ಮಾಡಿದ್ರು. ಚಿತ್ತರಿಗಿ ಎಂಬ ನಾಟಕ ಕಂಪನಿಯಲ್ಲಿ ಗೇಟ್ ಕೀಪರ್ ಆಗಿ ಕೆಲಸ ಮಾಡಿದ್ರು. ನಾಟಕಗಳ ಪರದೆ ಎಳೆದಿದ್ದಾರೆ. ಪ್ರಚಾರ ಕಲಾವಿದನಾಗಿಯೂ ಕೆಲಸ ಮಾಡಿದ್ದಾರೆ. ನಾಟಕ ಕಂಪನಿಯಲ್ಲಿ ಕೆಲಸ ಮಾಡ್ತಾನೆ ಇವರಿಗೆ ನಟಿಸೋ ಅವಕಾಶ ಸಿಕ್ಕೇ ಬಿಡ್ತು. ಅವತ್ತೊಂದು ದಿನ ಅದ್ಯಾರೋ ಒಬ್ಬ ಕಲಾವಿದರು ಬಂದಿರ್ಲಿಲ್ಲ. ಆ ಅವಕಾಶ ರಾಜು ಅವರಿಗೆ ಸಿಕ್ತು. ಅದನ್ನ ಚೆನ್ನಾಗಿಯೇ ಬಳಕೆ ಮಾಡಿಕೊಂಡ ರಾಜು ಹಿಂದೆ ತಿರುಗಿ ನೋಡಲೇ ಇಲ್ಲ. ಕಲಿಯುಗದ ಕುಡುಕ ಇವರಿಗೆ ಹೆಸರು ತಂದುಕೊಟ್ಟು 40,000ಕ್ಕೂ ಹೆಚ್ಚು ಪ್ರದರ್ಶನ ಈ ನಾಟಕ ಕಂಡಿದೆ. ಅದರೊಟ್ಟಿಗೆ ಈ ನಾಟಕದಲ್ಲಿ ಕುಡುಕ ವಿನ್ಯಾ ಅನ್ನುವ ಪಾತ್ರ ಮಾಡಿ ಎಲ್ಲರ ಹೃದಯದಲ್ಲಿ ಕಾಯಮಾಗಿಯೇ ಜಾಗ ಮಾಡಿಕೊಂಡ್ರು. ಇಂತಹ raju talikote ಉಡುಪಿಯಲ್ಲಿ ನಟ ಶೈನ್ ಶೆಟ್ಟಿ ಸಿನಿಮಾದಲ್ಲಿ ನಟಿಸ್ತಿದ್ರು. ಶೂಟಿಂಗ್ ಮುಗಿಸಿ ಹೋಟೆಲ್ನಲ್ಲಿ ರೆಸ್ಟ್ ಮಾಡಿದ್ರು. ಆಗಲೇ ಇವರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಕೂಡಲೇ ಅವರನ್ನು ಆಸ್ಪತ್ರೆಗೆ ಸ್ವತಃ ಶೈನ್ ಶೆಟ್ಟಿ ಕರೆದುಕೊಂಡು ಹೋಗಿದ್ದಾರೆ. ಅಲ್ಲದೆ ನನ್ನ ಉಳಿಸಿಕೊಡು ಅಂತ ಕಾರ್ನಲ್ಲೇ ಶೈನ್ ಶೆಟ್ಟಿಗೆ ಕೊನೆ ಕ್ಷಣದಲ್ಲಿ ಕೇಳಿಕೊಂಡಿದ್ರಂತೆ. ಆದಷ್ಟು ಬೇಗ ಆಸ್ಪತ್ರೆಗೆ ಕರೆದುಕೊಂಡು ಹೋದ್ರೂ ಕೂಡ raju talikote ಪ್ರಾಣ ಉಳಿಯಲಿಲ್ಲ. ಸದ್ಯ ಅವರ ಹುಟ್ಟೂರು ವಿಜಯಪುರ ಜಿಲ್ಲೆಯಲ್ಲಿ ಮುಸ್ಲಿಂ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ಮಾಡಲಾಗಿದೆ. Raju Talikoteಗೆ ಇಬ್ಬರು ಪತ್ನಿಯರು, ಒಬ್ಬ ಮಗ. ದಿಢೀರಂತ ತಮ್ಮ ಪತಿನ ಕಳೆದುಕೊಂಡು ಕಣ್ಣೀರು ಹಾಕಿದ್ದಾರೆ.
ನಿಮಗೆಲ್ಲ ಏನಂತ ಉತ್ತರ ಕೊಡ್ಲೆ ನಾನು? ನಾ ಎಲ್ಲಿಂದ ತರಲಿ ಯವ್ವ ನನ್ನ ಗುಂಡನ್ನ?
Raju Talikote ಸಿನಿಮಾಗಿಂತ ನಾಟಕದಲ್ಲೇ ಬ್ಯುಸಿಯಾಗಿದ್ರು. ಅದರಿಂದಲೇ ಜೀವನ ಕಟ್ಟಿಕೊಂಡಿದ್ರು. ಆದ್ರೆ ಕಳೆದ 4 ತಿಂಗಳ ಹಿಂದೆ ಇವರಿಗೆ ಸಣ್ಣದಾಗಿ ಹೃದಯ ಸಮಸ್ಯೆ ಬಂದಿತ್ತು. ಆಗ ಮಾಡಿದ ಒಂದು ನಿರ್ಲಕ್ಷ್ಯವೋ ಏನೋ ಇಂದು raju talikote ಅವರ ಜೀವ ಹೋಗಿದೆ. ಅಂದೇ ವೈದ್ಯರು ಹಾರ್ಟ್ನಲ್ಲಿ ಬ್ಲಾಕೇಜ್ ಇದ್ದು ಸ್ಟಂಟ್ ಹಾಕ್ಬೇಕು ಅನ್ನಿದ್ರಂತೆ. ಆದ್ರೆ raju talikote ಅದನ್ನು ಹಾಕಿಸದೆ ತನಗೇನು ಆಗಲ್ಲ ಅಂತ ಆರಾಮಾಗೇ ಇದ್ರು. ಈಗ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿದೆ. ಬಹುಶಃ ಅಂದು ಮಾಡಿದ ಒಂದು ನಿರ್ಲಕ್ಷ್ಯವೋ ಏನೋ raju talikote ಜೀವವನ್ನೇ ಕಸಿದುಕೊಳ್ತೇನೋ. ಈ ಬಗ್ಗೆ ಅವರ ಜೊತೆ ಕೊನೆ ಕ್ಷಣದಲ್ಲಿದ್ದ ಶೈನ್ ಶೆಟ್ಟಿಯೇ ಮಾಹಿತಿ ನೀಡಿದ್ದಾರೆ.
ಕೊನೆ ಕ್ಷಣಗಳಲ್ಲಿ ಜೊತೆಗಿದ್ರು. ಒಂದು 3 ದಿವಸ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡುವಂಥ ಅವಕಾಶ ಸಿಕ್ತು, ಅವ್ರ ಜೊತೆ ಕೆಲಸ ಮಾಡುವಂಥ ಅವಕಾಶ ಸಿಕ್ತು. ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು ನಾನೇ ಕರ್ಕೊಂಡು ಹೋಗಿತ್ತು. ಸೊ ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ದೀವಿ ಅಷ್ಟೇ.
ಎಷ್ಟು ದಿನ ಶೂಟಿಂಗ್ ಆಯ್ತು ಟೋಟಲ್?
3 ದಿವಸ ಶೂಟಿಂಗ್ ಆಗಿತ್ತು. ಅಂದರೆ ಅದೇ ನಮ್ಮದು 6 ಗಂಟೆಗೆ ಶೂಟಿಂಗ್ ಎಲ್ಲ ಮುಗ್ದಿತ್ತು. ನಾವೊಂದು ಅಲ್ಲೆಲ್ಲ ಒಂಚೂರು ಬೇಗ ಮಲಗ್ಬಿಡ್ತೀವಿ, ಯಾಕಂದ್ರೆ ನೆಕ್ಸ್ಟ್ ಡೇ ಬೆಳಿಗ್ಗೆ 5 ಗಂಟೆಗೆ ನಾವೆಲ್ಲ ಎದ್ದು ಹೊರಡ್ತೀವಿ. ಅವರು 11 ಗಂಟೆಗೆ ಅವ್ರು ಕಮ್ಯುನಿಕೇಟ್ ಮಾಡಿದ್ರು, ನಿಮ್ ನಾಳೆ ಸ್ವಲ್ಪ ಲೇಟಾಗಿ ಬಂದರೆ ಸಾಕು ಅಂತ. 11:59ಕ್ಕೆ ನಮ್ಮ ಟೀಮಿಗೆ ಕಾಲ್ ಮಾಡಿ ಸ್ವಲ್ಪ ಉಸಿರಾಟಕ್ಕೆ ಸಮಸ್ಯೆ ಆಗ್ತಾದೆ ಅಂತ ಹೇಳಿದ್ರು. ಅವ್ರ ರೂಮ್ ಪಕ್ಕನೇ ನನ್ನ ರೂಮ್ ಇರೋದು. ಹಾಗಾಗಿ ನಾನು ಇಮಿಡಿಯೇಟ್ ಬಂದೆ, ಅವ್ರನ್ನ ನಮ್ಮ ಕಾರಲ್ಲೇ ಕರ್ಕೊಂಡು ಹೋದೆ. ಆಲ್ಮೋಸ್ಟ್ ಒಂದು 6 ನಿಮಿಷಗಳ ಕಾಲ ಮಾತಾಡ್ತಾನೆ ಇದ್ರು ಕಾರಲ್ಲಿ, ಬೇಗ ಒಯ್ಯೋ ಬೈ, ಬೇಗ ಒಯ್ಯೋ, ಉಳಿಸ್ಕೊಡು ಅಂತ. ಲಾಸ್ಟ್ ಹಾಸ್ಪಿಟ್ಲಿಗೆ ಅಂದರೆ ಅಲ್ಲಿ ಹತ್ತಿರ ಇರೋ ಹೆಲ್ತ್ ಕೇರ್ ಸೆಂಟರ್ಗೆ ಹೋಗಿರೋದು ನಾವು ಫಸ್ಟು. ಸೊ ಒಂದು 8-9 ಮಿನಿಟ್ಸಲ್ಲಿ ರೀಚ್ ಆಗಿದ್ದೀವಿ. ಬಟ್ ಆ ಲಾಸ್ಟ್ 3 ಮಿನಿಟ್ಸ್ ಅವ್ರು ಮಾತಾಡಿಲ್ಲ. ಸೊ ಆ ಲಾಸ್ಟ್ 3 ಮಿನಿಟ್ಸಲ್ಲೇ ಅವರದ್ದು ಅಂದರೆ ಹಾರ್ಟ್ ಸ್ಟಾಪ್ ಆಗಿ ಕಿಡ್ನಿ ಮತ್ತು ಅವ್ರ ಬ್ರೈನ್, ಅಂದರೆ ಬ್ರೈನ್ಗೆ ಆಕ್ಸಿಜನ್ ಮತ್ತು ಬ್ಲಡ್ ಸಪ್ಲೈ ಸ್ಟಾಪ್ ಆಗಿರೋದು. ಬಟ್ ಪಲ್ಸ್ ಕೂಡ ಅಲ್ಲೇ ಸ್ಟಾಪ್ ಆಗಿತ್ತು. ಬಟ್ ಅಲ್ಲಿ CPR immediate, ಅಲ್ಲಿ ಹೆಬ್ರಿ ಅಂತ ಒಂದು ಊರಲ್ಲಿ ಇಮಿಡಿಯೇಟ್ CPR ಕೊಟ್ಟು ಅವರು ಮತ್ತೆ ಪಲ್ಸ್ ವಾಪಸ್ ಬಂತು. ಸೊ ಅದಾದ್ಮೇಲೆ ನಾವು ಮಣಿಪಾಲ ಕರ್ಕೊಂಬಂದ್ವಿ. ಮಣಿಪಾಲ ಕರ್ಕೊಂಬಂದು ಅವ್ರಿಗೆ 4 ತಿಂಗಳ ಹಿಂದೆನೇ ಡಾಕ್ಟರ್ ಸಜೆಸ್ಟ್ ಮಾಡಿದ್ರಂತೆ, ಬ್ಲಾಕೇಜ್ ಇದೆ, ಸ್ಟಂಟ್ ಹಾಕಬೇಕು ಅಂತ. ಬಟ್ ಅವ್ರು ಮಾಡಿಸಿಲ್ಲ ಅದನ್ನು. ನಾವು ಮೊನ್ನೆ ನೋಡಿದಾಗ ಕಂಪ್ಲೀಟ್ ಆ್ಯಂಜಿಯೋಗ್ರಾಮ್ ಮಾಡಿದಾಗ ಕಂಪ್ಲೀಟ್ ಬ್ಲಾಕ್ ಇತ್ತು. ಅದನ್ನು ಸ್ಟಂಟ್ ಹಾಕಿ ಕ್ಲಿಯರ್ ಮಾಡಿಸಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಅದು ಕಿಡ್ನಿ ಮತ್ತು ಬ್ರೈನು ವರ್ಕ್ ಆಗ್ತಾ ಇಲ್ಲದೆ ಇರೋದ್ರಿಂದ ಅದು ರಿಕವರಿ ಆಗಲಿಲ್ಲ. ಅಂದರೆ ಡಯಾಲಿಸಿಸ್ ಮಾಡೋದಕ್ಕೂ ಕೂಡ ಅವರು ಶುಗರ್ ಹೈ ಇತ್ತು ಮತ್ತು BP ತುಂಬ ಲೋ ಇತ್ತು. ಸೊ ಹಾಗಾಗಿ ಡಯಾಲಿಸಿಸ್ ಮಾಡೋದಕ್ಕೂ ಅಂದರೆ ಆ ರಿಸ್ಕ್ ತುಂಬ ರಿಸ್ಕಿ ಅದು. ಅಂದರೆ ಅದಕ್ಕೆ ಅಂದರೆ ಎಷ್ಟು ಮ್ಯಾಕ್ಸಿಮಮ್ ಅಂದರೆ ಮೆಷಿನ್ ಸಪೋರ್ಟ್ ಕೊಟ್ಟು ಅವ್ರನ್ನ ವಾಪಸ್ ರಿವೈವಲ್ ಮಾಡೋಕ್ಕಾಗತ್ತೋ ಅಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಇವನ್ ಮೂರು ಮೂರು ಡೋಸೇಜ್ ಆಫ್ BP injection ಕೊಟ್ಟರು ಕೂಡ ಅವ್ರ BP 60ಕ್ಕೆ ಬಂದು ನಿಂತಿತ್ತು. ಅಂದರೆ 80ಕ್ಕೇನೋ ಬಂದರೆ ಡಯಾಲಿಸಿಸ್ ಮಾಡ್ಬೋದಿತ್ತಂತೆ, ಬಟ್ ಬರಲೇ ಇಲ್ಲ.
ಈಗ ನಮ್ಮ ಪೇಷಂಟು ರಾಜಾ ಸಾಬ್ ಯಾನೆ raju talikote ಅವರು, ಮುಂಚೆ ಅವರಿಗೆ ಶುಗರು, BP, cholesterol problem ಮತ್ತು ಬ್ರೈನಲ್ಲಿ ಒಂದು ಸ್ಟ್ರೋಕ್ ಪ್ರಾಬ್ಲಮ್ ಕೂಡ ಇತ್ತು. ಅವರಿಗೆ ನಿನ್ನೆ ರಾತ್ರಿ ಹೆಚ್ಚು ಕಡಿಮೆ 2:30 ಗಂಟೆಗೆ ಹತ್ರ ನಮ್ಮ ಹಾಸ್ಪಿಟ್ಲಿಗೆ ಬಂದಿದ್ದಾರೆ. ದೊಡ್ಡ heart attack, massive heart attack. Massive heart attack ಆಗಿ ಹಾರ್ಟ್ ತುಂಬ ವೀಕ್ ಆಯಿತು. ಮತ್ತು ಎಮರ್ಜೆನ್ಸಿ, ಮತ್ತು ನಾವು ರಾತ್ರಿ 3 ಗಂಟೆನೇ ನಾವು ಎಮರ್ಜೆನ್ಸಿ ಆ್ಯಂಜಿಯೋಪ್ಲಾಸ್ಟಿ ಮಾಡಿ ಸ್ಟೆಂಟ್ ಹಾಕಿ ಬಚಾವ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ. ಹಾರ್ಟ್ ತುಂಬ ವೀಕ್ ಇರೋದ್ರಿಂದ ನಾವೊಂದು ಇಂಟ್ರಾ ಅಯೋರ್ಟಿಕ್ ಬಲೂನ್ ಪಂಪ್ ಕೂಡ ಹಾಕಿದ್ದೇವೆ ಹಾರ್ಟಿಗೆ ಸಪೋರ್ಟ್ ಕೊಡಲಿಕ್ಕೆ. ಅವರಿಗೆ ಹಾರ್ಟ್ ವೀಕಾಗಿ ಶ್ವಾಸಕೋಶದಲ್ಲಿ ನೀರು ಬಂದು ಶ್ವಾಸ ತೆಗಿಲಿಕ್ಕೆ ತುಂಬ ಕಷ್ಟ ಇತ್ತು. ಅದಕ್ಕೆ ನಾವು ವೆಂಟಿಲೇಟರ್ ಕೂಡ ಕನೆಕ್ಟ್ ಮಾಡಿದ್ದೇವೆ. ಮೆಡಿಸಿನ್ ಎಲ್ಲ ICU ಅಲ್ಲಿ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇತ್ತು. ಆದರೂ ಸಹ ಅವರದು ಬಾಡಿ ರೆಸ್ಪಾಂಡ್ ಆಗ್ತಾ ಇರಲಿಲ್ಲ. ಮತ್ತು ರಿಪೋರ್ಟ್ಸ್ ಬರುವಾಗೆ ಹಾರ್ಟ್ ಅಟ್ಯಾಕ್ ಒಟ್ಟಿಗೆ ಕಿಡ್ನಿ ಫೇಲ್ಯೂರ್ ಕೂಡ ಬಂದಿದೆ ಎಂದು ಗೊತ್ತಾಯಿತು. ನಮ್ಮದು ಬಾಕಿ ಸ್ಪೆಷಾಲಿಟಿ ಅವರು ಕಿಡ್ನಿ ಅವರೆಲ್ಲರೂ ಬಂದು ನೋಡಿದ್ದಾರೆ. ನಾವೆಲ್ಲರೂ ಆದಷ್ಟು ಪ್ರಯತ್ನ ಮಾಡಿ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದೇವೆ. ಆದರೂ ಸಹ ಅವರಿಗೆ ರೆಸ್ಪಾನ್ಸ್ ಆಗ್ತಾ ಇರಲಿಲ್ಲ. ಸಾಯಂಕಾಲ ಒಂದು 5:30 ಗಂಟೆ ಹತ್ರ ಕೆಲವು ಸಲ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಹಾರ್ಟು ಬಂದ್ ಆಗ್ತಾಯಿತ್ತು, ಅಂದರೆ ಹಾರ್ಟ್ ಸ್ಟಾಪ್ ಆಗ್ತಾಯಿತ್ತು. ಆ ಥರ ಆದರೆ ತುಂಬ ಎಂಡ್ ಸ್ಟೇಜ್ ಅಂತ ಅರ್ಥ. ನಾವು ನಮ್ಮ ಟೀಮ್ ಆಫ್ ಡಾಕ್ಟರ್ಸ್ ಎಲ್ಲರೂ ಸೇರಿ ನಾವು ಕಾರ್ಡಿಯಾಕ್ ಮಸಾಜ್ ಎಲ್ಲ ಕೊಟ್ಟು ಒಂದು ಸಲ ಎರಡು ಸಲ ರೀಸಸಿಟೇಟ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ. ಆದರೂ ಸಹ ರೆಸ್ಪಾಂಡ್ ಆಗಲಿಲ್ಲ. ಸಾಯಂಕಾಲ ಒಂದು 5:30 ಹತ್ರ ನಾವು ಡಿಕ್ಲೇರ್ ಮಾಡಿದ್ದೇವೆ.
ಈಗ ಅಂದರೆ ಹಾರ್ಟ್ ಅಟ್ಯಾಕ್ ಆಗಿದ್ದು 12ಕ್ಕೆ ರಾತ್ರಿ, ಅಲ್ಲಿಂದ ಸಂಜೆಯವರೆಗೆ ಹೇಗೆ ಅಷ್ಟು ಉಳ್ಕೊಂಡು?
ಅಟ್ಯಾಕ್ ಆಗಿ ಇಲ್ಲಿ ಬಂದದ್ದು ಅವರು ಹೆಚ್ಚು ಕಡಿಮೆ ರಾತ್ರಿ ಅರ್ಲಿ ಮಾರ್ನಿಂಗ್ 2:30ಗೆ.
2:30.
ಅಲ್ಲಿಂದ ನಾವು ಎಲ್ಲ ಟ್ರೀಟ್ಮೆಂಟು ಮ್ಯಾಕ್ಸಿಮಮ್ ಪಾಸಿಬಲ್ ಸೇಫ್ಟಿ ಕೊಟ್ಟು ಮಾಡಿದ್ದು. ಬಟ್ ಪೇಷಂಟ್ ರೆಸ್ಪಾಂಡ್ ಮಾಡಬೇಕು. ನಾವು ಸಪೋರ್ಟಿವ್ ಕೇರ್ ಕೊಡುವಾಗೆ ಪೇಷಂಟದು ಹಾರ್ಟು ಮತ್ತು ಬಾಡಿ ರೆಸ್ಪಾಂಡ್ ಆಗಬೇಕು. ಅದಷ್ಟು ಕರೆಕ್ಟ್ ರೆಸ್ಪಾಂಡ್ ಆಗ್ತಾ ಇರಲಿಲ್ಲ. Severe attack, massive damage.
ಆ ಶ್ವಾಸಕೋಶದಲ್ಲಿ ಇರುವ ನೀರು ಮೊದಲೇ ಗೊತ್ತಾಗಿದ್ರೆ ಗೊತ್ತಾಗಿಲ್ಲ ಅವರಿಗೆ, ಹೇಗೆ ಅವರು ಉಸಿರಾಟ ಸಮಸ್ಯೆ?
ಇದು ಅಟ್ಯಾಕ್ ದೊಡ್ಡ ಅಟ್ಯಾಕ್ ಆಗುವಾಗ ಎಲ್ಲ ಒಟ್ಟಿಗೆ ಫೇಲ್ ಆಗೋದು. ಲಂಗ್ಸು, ಕಿಡ್ನಿ ಎಲ್ಲ ಒಟ್ಟಿಗೆ ಫೇಲ್ ಆಗೋದು, ಹಾರ್ಟ್ ಒಟ್ಟಿಗೆ ಫೇಲ್ ಆಗೋದು. ಅದು very very risky situation, very dangerous.
Cardiogenic shock. Cardiogenic shock ಅಂದರೆ ಇದೆ.
Cardiogenic shock ಅಂದರೆ ಹಾರ್ಟ್ ಅಟ್ಯಾಕ್ ಆಗಿ ಹಾರ್ಟ್ ತುಂಬ ವೀಕ್ ಆಗಿ BP down ಆಗೋದು. ಅದಕ್ಕೆ ನಾವು ಕಾರ್ಡಿಯೋಜೆನಿಕ್ ಶಾಕ್ ಅಂತ. ಕಾರ್ಡಿಯೋಜೆನಿಕ್ ಶಾಕ್ ಯಾವಾಗಲೂ ಒಂದು ಹೈ ರಿಸ್ಕ್ ಸಿಚುವೇಶನ್. ನಾವು ಆದಷ್ಟು ಬೇಗ ಮ್ಯಾಕ್ಸಿಮಮ್ ಬೆಸ್ಟ್ ಕೇರ್ ಕೊಡಲಿಕ್ಕೆ ಪ್ರಯತ್ನ ಮಾಡೋದು. ಕೊಟ್ಟರೆ ಕೂಡ high risk of death, but ನಾವು ಪ್ರಯತ್ನ ಮಾಡ್ತಾ ಇರಬೇಕು.